ಮದ್ವೆ ಅನ್ನೋದು ಪ್ರತಿಯೊಬ್ಬರ ಜೀವನದ ಕನಸು. ನಾನು ಹಾಗೆ ಮದ್ವೆ ಆಗ್ಬೇಕು, ನನ್ನ ಹುಡುಗ ಈ ರೀತಿ ಇರಬೇಕು, ನನ್ನ ಪತ್ನಿ ಹೀಗೆಯೇ ಇರಬೇಕು ಅಂತ ಸಾಕಷ್ಟು ಜನರು ಕನ್ಸನ್ನ ಕಾಣ್ತಾರೆ. ಹಾಗೆಯೇ ಇಲ್ಲೊಂದು ರಾಷ್ಟ್ರ ತನ್ನ ದೇಶದ ಯುವಕರಿಗೆ ಮದುವೆ ಆಗುವಂತೆ ಕರೆ ಕೊಟ್ಟಿದೆ. ಪ್ಲೀಸ್ ಮದ್ವೆ ಆಗ್ರೋ ಅಂತಿದೆ ಇಲ್ಲಿನ ಸರ್ಕಾರ. ಮದುವೆಯಾಗಿ ಮಕ್ಕಳು ಮಾಡ್ಕೊಂಡ್ರೆ ಸಿಗುತ್ತಂತೆ ಬರೋಬ್ಬರಿ ಮೂವತ್ತೊಂದು ಲಕ್ಷ ರೂಪಾಯಿ. ಸರ್ಕಾರವೇ ಈ ರೀತಿ ಪ್ರಮೋಷನ್ ಕೊಡ್ತಿರೋದಾದ್ರೂ ಏಕೆ, ಎಲ್ಲಿ ಅಂತೀರಾ? ಹಾಗಿದ್ರೆ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಹೌದು ವೀಕ್ಷಕರೇ, ಕೆಲ ತಂದೆ ತಾಯಿ ತಮ್ಮ ಮಕ್ಕಳಿಗೆ ಹಠಕ್ಕೆ ಬಿದ್ದು ಮದುವೆ ಮಾಡಿಸಿದ್ರೆ ಇನ್ನು ಕೆಲ ಪೋಷಕರು ಮಕ್ಕಳ ಆಸೆಯಂತೆ ಸುಮ್ಮನಿರ್ತಾರೆ. ಇನ್ನು ನಮ್ಮ ಭಾರತದಲ್ಲಂತೂ ಮದುವೆ ಅಂದ್ರೇನೆ ಆಡಂಬರ. ಹೀಗಾಗಿನೇ ಹಲವರು ಒಂದು ಹೆಜ್ಜೆ ಹಿಂದಿಡ್ತಾರೆ. ಆದರೆ ಇಲ್ಲೊಂದು ದೇಶ ಆಶ್ಚರ್ಯ ಎಂಬಂತೆ ಮದುವೆ ಮಾಡಿಕೊಳ್ಳಿ ಎಂದಿದೆ. ಅಷ್ಟೇ ಅಲ್ಲದೆ ಮದುವೆಯಾಗಿ ಮಕ್ಕಳು ಮಾಡಿಕೊಳ್ಳಿ, ಮೂವತ್ತೊಂದು ಲಕ್ಷ ನೀಡ್ತೀವಿ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಇದು ಅಚ್ಚರಿಯ ಸಂಗತಿ ಆದ್ರೂ ಸತ್ಯ. ಯಾಕಂದ್ರೆ ಇಲ್ಲಿ ಸರ್ಕಾರವೇ ತನ್ನ ಪ್ರಜೆಗಳಿಗೆ ಇಂತಹ ಆಫರ್ ಒಂದನ್ನ ನೀಡಿದೆ. ಇಂತಹ ವಿನೂತನ ಆಫರ್ ನೀಡಿರುವ ದೇಶ ದಕ್ಷಿಣ ಕೊರಿಯಾ. ದಕ್ಷಿಣ ಕೊರಿಯಾದ ಈ ಯೋಜನೆಗೆ ಜಗತ್ತೇ ನಿಬ್ಬೆರಗಾಗಿದೆ. ಈ ರೀತಿಯ ಆಫರ್ ನೀಡಲು ಮುಖ್ಯ ಕಾರಣ ಇಲ್ಲಿನ ಜನರು ಮದುವೆಯಾಗಲು ಆಸಕ್ತಿಯೇ ತೋರಿಸ್ತಿಲ್ವಂತೆ. ಹೀಗಾಗಿಯೇ ಅಲ್ಲಿನ ಸರ್ಕಾರವೇ ಮದುವೆ ಆಗಲು ಪ್ರಚೋದನೆ ನೀಡ್ತಿದೆ. ಅಷ್ಟೇ ಅಲ್ಲ, ಮೂವತ್ತೊಂದು ಲಕ್ಷ ನೀಡುವುದಾಗಿ ಭರ್ಜರಿ ಆಫರ್ ಕೂಡ ಘೋಷಣೆ ಮಾಡಿದೆ. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ದಕ್ಷಿಣ ಕೊರಿಯಾದ ಯುವ ಜನರು ಮದುವೆ ಹಾಗೂ ಮಕ್ಕಳ ಬಗ್ಗೆ ಆಸಕ್ತಿನೇ ತೋರಿಸಿಲ್ವಂತೆ. ಹೀಗಾಗಿಯೇ ಅಲ್ಲಿನ ಜನನ ಪ್ರಮಾಣ ತುಂಬಾನೇ ಕಡಿಮೆ ಆಗಿದ್ಯಂತೆ. ಸದ್ಯ ಎರಡು ಸಾವಿರದ ಇಪ್ಪತ್ತ್ ಮೂರರ ಜನಗಣತಿ ಪ್ರಕಾರ ಅಲ್ಲಿನ ಒಟ್ಟಾರೆ ಜನಸಂಖ್ಯೆ ನಲವತ್ತೊಂಬತ್ತು ಪಾಯಿಂಟ್ ಎಂಟು ನಾಲ್ಕು ಮಿಲಿಯನ್. ಇದರಿಂದಾಗಿ ದಿಕ್ಕೆಟ್ಟ ಅಲ್ಲಿನ ಸರ್ಕಾರ ಜನನ ಪ್ರಮಾಣವನ್ನ ಸರಿದೂಗಿಸಲು ಹರಸಾಹಸ ಪಡ್ತಾ ಇದೆ. ಭವಿಷ್ಯದಲ್ಲಿ ಎದುರಾಗುವ ಬಹುದೊಡ್ಡ ಅಪಾಯವನ್ನ ತಪ್ಪಿಸಲು ಸರ್ಕಾರ ಇಂತಹ ದೊಡ್ಡ ನಿರ್ಧಾರ ತೆಗೆದುಕೊಂಡಿದೆ. ಈ ಹಿಂದೆ ಜಪಾನ್ ದೇಶದಲ್ಲಿಯೂ ಮದುವೆ ಆಗಲು ಇದೇ ತರಹದ ಐಡಿಯಾವನ್ನ ಅಲ್ಲಿನ ಸರ್ಕಾರ ಮಾಡಿತ್ತು.